ಶುಭೋದಯ ಅಭಿಮಾನಿಗಳೇ. ಅದನ್ನೆಲ್ಲ ಅದು ಇವತ್ತಿನ Vlog ಒಳಗೆ ಇರ್ತದೆ. ಅಪ್ಪಂದು ಇವತ್ತು ಡ್ಯೂಟಿ ಅದ. ಇವತ್ತು ಹೋದ ಅಂತಂದರೆ 24 ಅವರ್ಸ್ ಡ್ಯೂಟಿ ಅದ. ಇವತ್ತು ಹೋದ ಅಂದರೆ ನಾಳೆ ಬರ್ತಾನವ. ಗುಡ್ ಮಾರ್ನಿಂಗ್ ಚಿನಿ. ಇನ್ನು ಮಲ್ಕೊಂಡ ಗುಬ್ಬಿ. ಚಿನ್ನು, ಗುಡ್ ಮಾರ್ನಿಂಗ್. ಹೇಳು. ಏನು ಇಟ್ಕೊಂಡು ಕೂತಿದ್ದೀನಿ? ಕಾಲು ಭಾಳ ಕೆಟ್ಟ ನೋಸ್ತಾ ಇದಾವ. ಆಗದ ಅಪ್ಪುಗ 6 ಗಂಟೆಗೆ ಬಸ್ ಬೇಕಂತಂದ. ತೋರ್ಸಕ್ಕೆ ಹೋಗ್ಯಾರ ನೋಡಿ ಮಗಳ ಕಡೆ. ಹೊಸ ಪ್ಯಾಂಟ್ ತೊಗೊಂಡಿದ್ದಾರೆ. ಬನ್ನಿ ಅಂತ ಇದೆ ನೋಡಿ. ಹಿಂಬಲ್ದು ಯಾವುದು ಹೊಸದಿದೆ. ಆಮೇಲೆ ಬಟ್ಟೆ ಭಾಳ ಚೆನ್ನಾಗಿದೆ. ಸೈಜ್ ಐತೆಲ್ಲ ಪ್ಯಾಂಟ್ ಅದು. ಏನು ಟೈಟ್ ಆಗತ್ತದ? ಕೂತ್ ನೋಡ್ರಿ. ಕರೆಕ್ಟ್ ಪ್ಯಾಂಟ್ ಸಿಗ್ತಿಲ್ಲ ನಿಮ್ಗೆ ಪ್ಯಾಂಟ್. ಬರ್ರಿ, ರೆಡಿ ಆಗೋರಿ. ಆಮೇಲೆ ನಾ ತೆಗಿತೀನಿ ಬರ್ರಿ. ಅದ ಸುಮ್ಮನೆ ನಿಮ್ಮ ಕ್ಲಾಸಾಗ ಲೇಟ್ ಮಾಡಬೇಡಿ. ಇಲ್ಲಿ ನೋಡಿ, ಅದು ಇರೋದ ಮನೆ ಕೆಲಸ ಎಷ್ಟು ಮಾಡಿದ್ರು ಮುಗಿಯಲ್ಲ. ನೀವು ಆರಾಮ್ ಬಿಡ್ರಿ. ಮತ್ತು ನೀವು ನಿಮ್ಮ ಪಾಡಿಗೆ ರೆಡಿ ಆಗೋರಿ ನೀವು. ಅವ್ರವ್ರು ಮಾಡ್ಕೋತಾರೆ ಅವ್ರವ್ರ ಕೆಲಸಗಳು. ಮತ್ತು ಅಲ್ಯಾಕೆ ಹೋದ್ರೀಗ? ಬೆಳಿಗ್ಗೆ ಬೆಳಿಗ್ಗೆ ಎದ್ದು ರೆಡಿಯಾಗಿ ನೀರು ಕುಡಿಯಾಕ, ಬಿಸಿ ಬಿಸಿ ನೀರು ಕುಡಿದು ಜಿಮ್ ಕ್ಲಾಸಿಗೆ ಹೋಗೋ ತಯಾರಿ. ಅವ್ರ ಜೊತೆ ಹೆಂಡತಿ ಮಕ್ಕಳು ಎಲ್ಲರೂ ಹೇಳೋದು, ಎಲ್ಲರೂ ಕೂಡಿ ಮಾಡೋದು ಯಾವ ರೀತಿ ಇರ್ತದೆ ನೋಡಿ. ಫೋನ್ ಮಾಡಿ ಎಬ್ಸಿದ್ಲು, ಏಳನೇ ಟೈಮ್ ಆಗೈತೆ ಅಂತ. ಅಪ್ಪು ಕಡೆ ಹೋಗತ್ತಾರ ನೋಡಿ ಎಬ್ಸಾಗ ಅಪ್ಪು. ಏನು ಮಾಡ್ತೀರಾ ಅಪ್ಪ ಅಂದ್ರೆ ಹಿಂಗಂತ ಇರ್ತಾರೆ ನೋಡಿ. ಈ ರೀತಿ ಮಾಡಿ ಇಲ್ಲಿ ಲೆವೆಲ್ ತೊಗೊಂಬಂದಾರ ನಮಗೆಲ್ಲರಿಗೂ ಚಿನ್ನು. ಅಪ್ಪು ಬಾಬಾ ಎದ್ರಿ, ಓಕೆ ರೆಡಿ ಆಗ್ರಿ. ಹಾಂ, ಅಪ್ಪು ಸ್ವಲ್ಪ ಸ್ಕೂಟಿ ತೆಗೆದಿರ್ತಾ ಇದ್ದಾರೆ. ಫಿಶ್ಗಳಿಗೆಲ್ಲ ಸ್ವಲ್ಪ ನೀರು ಹಾಕೋಣ ಅಂತ. ಇದು ಭಾಳ ನೀರು ಕಮ್ಮಿ ಆಗ್ಯಾವ, ಹಿಂಗಾಗ್ತಾಯಿದ್ದಿ ನಾನು. ನಿನ್ನೆ ಬಾಬು ಭಾಳ ಲೇಟ್ ಮಾಡಿ ಬಂದ, ನಾವು ಕ್ಲಾಸಿಗೆ ಹೋದ್ವಿ. ಈಗ ನಾನು ಇದ್ರು ನೀರು ಹಾಕ್ಬಿಡ್ತೀನಿ. ಯಾವಾಗ ಕ್ಲೀನ್ ಮಾಡ್ತಾನೆ ಮಾಡ್ತಾನೆ, ಟೈಮ್ ಇಲ್ಲ ಅವಂಗೂ ಅಪ್ಪಗಂತೂ ಈಗ ಟೈಮೇ ಇಲ್ಲ. ಈ ರೀತಿ ನೀರು ಹಾಕ್ತಾ ಇರ್ತೀನಿ ನಾನು ನೋಡಿ. ನಾ ಯಾವಾಗ ನೋಡಿದ್ರು ಫಿಶ್ ಒಳಗೆ ಒಂದೇ ಕಡೆ ಒಂದವು ಫಿಶ್ಗಳು ಆಗುತ್ತೆ ನೀರು ಅವರಿಗೆ. ಮ್ಯಾಲೆ ಬರ್ತಾವೆ ನೋಡಿ, ಈ ರೀತಿ ತಿಂತಾವೆ. ಬಂದೆ ಬಂದೆ, ಊಟ ಕೊಡ್ತೀನಿ ಇರಿ ನಿಮಗೆ. ಬರ್ತಾ ಇದ್ದೀನಿ ಚಿನ್ನು, ಬಾಯ್ ಮಾಡಿ ಬರ್ತೀನಿ. ಮತ್ತು ಗಿಡ ಒಣಗಿತ್ತು ನೋಡಿ, ಮತ್ತು ಫ್ರೆಶ್ ಆಗೈತೆ ನೋಡಿ ಹಿಂಗೆ. ಊಟ ಇಡ್ತಾ ಇದ್ದೀನಿ. ಗುಬ್ಬಚ್ಚಿಗಳಿಗೆ ಬಂದಾವ ಎಲ್ಲರೂ. ಅಪ್ಪಗೂ ಕಳ್ಸೋದೈತಿ, ಟೈಮ್ ಆಗೈತೆ ನಂಗೆ. ಗುಬ್ಬಿಗೆ ಫಿಶ್ ಅಂದ್ರೆ ಭಾಳ ಇಷ್ಟ. ಬೆಳಿಗ್ಗೆ ಬೆಳಿಗ್ಗೆ ತಿಂಡಿ ಮಾಡ್ಕೊಂಡು ಕೂತ್ಬಿಟ್ರ ನೋಡಿ. ಮತ್ತು ಹೋಗೋ ಬೇಕಾದ್ರೆ ಮತ್ತೊಂದು ಸ್ವಲ್ಪ ತಿಂದು ಹೋಗು. ಹಾಂ, ರೆಡಿ ಆಗ್ಯಾರಿ.
ಇದು ಭಾಳ ಚಂದ ಬಂದದ ಗಿಡ, ಮಸ್ತ್ ಬಂದದ. ಈಗ ಹಾಲದು ಕುಡ್ದು ಹೋಗ್ತಾರಂತ, ನಿನ್ ಕಡೆ ಡಬ್ಬ ಕೊಡೋಣ ಅಂತ ನಡಿತೈತೆ ಅಂತ. ಇಲ್ಲಿಂದ ತೋರಿಸ್ತೀನಿ, ಯಾಕಂದ್ರೆ ಅಲ್ಲಿ ಹೊರಗಡೆ ಹೋಗಕ್ಕೆ ಕೊಡೋದಿಲ್ಲ ಇಬ್ರು. ಎಲ್ಲರೂ ಆವಾಜ್ ಮಾಡಿದ್ದು ಒಂದು ಸ್ವಲ್ಪ ಆವಾಜ್ ಆಗಿದ ತಕ್ಷಣ ಇವು ಕಬೂತರು ಅವು ಇವು ಹಾರೇ ಹೋಗ್ಬಿಡ್ತಾವ. ಆರಾಮಾಗಿ ತಿನ್ನಲಿ. ನನ್ನ ಖುಷಿ ಇಲ್ಲಿ ಅದ ನೋಡಿ. ನಂಗೆ ಭಾಳ ಇಷ್ಟ ಆಗ್ತದೆ ಅವ್ರಿಗೆಲ್ಲ ನೋಡೋದು, ಊಟ ಕೊಡೋದು, ಮಾತಾಡ್ಸೋದು, ಭೇಟಿಯಾಗೋದು. ಇಷ್ಟೆಲ್ಲ ಜನ ಮಾತಾಡೋಕ್ಕಿದ್ರು ಸಹಿತ ಏನೋ ಒಂದು ಖುಷಿ ನನಗೆ ಅವ್ರ ಜೊತೆ ಮಾತಾಡೋದು. ಅವ್ರ ಭಾಷೆ ನಂಗೆ ಬರಲ್ಲ. ಈಗ ನೀ ಇವತ್ತು ಹೋದೆ ಅಂದ್ರೆ 7 ಗಂಟೆಗೆ ಇವತ್ತು ಹೋದೆ ಅಂತಂದ್ರೆ ನಾಳೆ 7 ಗಂಟೆಗೆ ಬರ್ತೀಯಲ್ಲ ರಾತ್ರಿ?
ನಾಳೆ ಬೆಳಗ್ಗೆ.
ನಾಳೆ ಬೆಳಿಗ್ಗೆ. Okay okay.
ರಾತ್ರಿ ಎಲ್ಲ ಅಲ್ಲೇ.
ನೋಡಿ, ನಿಂಗೆ ಚಪಾತಿ ಕಳ್ಸಿಕೊಡ್ತೇನೆ ನೋಡಿ. 9 ಗಂಟೆಗೆ ಅಂದ್ರೆ ಹೋಗ್ತಾ ಡಬ್ಬ ಕಳ್ಸಿಕೊಡ್ತೀನಿ. ನೀ ಸ್ನಾನಕ್ಕೆ ಹೋಗ್ತೀನಿ ನೀನು? ಏನು ನಾ ಹೋಗಲಿ? ಎಷ್ಟು ಗಂಟೆ? ಎಷ್ಟು ಗಂಟೆ?
9 ಗಂಟೆಗೆ, 8 ಸ್ನಾನಕ್ಕೆ.
ಮುಂದಿದ್ದಲ್ಲ ನಾವು ಸಾಮ್ರಾ ಕಡೆ ಹೋದ
ಬ್ಯಾಗ್ ಒಳಗೆ ಹಾಕಿದ್ದ ನಾನು ಸಾಮಾನು.
ಖರೆ ಇದು ಬ್ಯಾಗ್ ಚೋ ಕಂಫರ್ಟ್ ಆಗೈತಿ ನಿಂಗೆ ಫುಲ್.
ಭಾಳ ದೊಡ್ಡದಾಯ್ತು, ಅದಕ್ಕೆ ಎಲ್ಲ ಸಾಮಾನು.
ಹಾಂ, ಸಮೂಹ ಒಂದು ತೊಗೊಳಕ್ ಬರ್ತೈತಿ. ಅದೇ ಮಳಿ ಇಲ್ಲಿ ತಗೋಕೊಡಿ, ಈ ಕಡೆ ನೋಡೋಣ, ಆಮೇಲೆ ಇಡಾಕ್ ಬರ್ತೈತಿ. ಮತ್ತೇನಾದರೂ ಇದ್ರ ಫೋನ್ ಮಾಡು. ಆರಾಮಾಗಿ ಮಾಡ್ಕೋ ಎಲ್ಲ, ನಿದ್ದೆ ಸರಿಯಾಗಿ ಮಾಡಲ್ಲಿ. ಹಾಂ, ಹೌದಮ್ಮ, ಇವತ್ತು ಈಗ ನೈಟ್ ಡ್ಯೂಟಿ ಇವತ್ತು. ಈ ಸಮೂ ಕಡೆ ಡಬ್ಬ ಕಳ್ಸೋದು. ಶೂಸ್ ಎಲ್ಲ ಹಸಿ ಆಗ್ತದಮ್ಮ, ಒಳಗಡೆ ಇಡ ಅಂತ ಹೇಳ್ದ. ಮತ್ತು ಆಮೇಲೆ ಬೇಕಾಗ್ತದ ಅವಂಗ. ಚಾಯ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ಇವತ್ತು. ಹಸಿ ಶುಂಠಿ ಹಾಕಿದಾಗ ಆರಾಮಿಲ್ಲ, ಅದ್ರ ಸಲುವಾಗಿ. ಆಮೇಲೆ ಇಲ್ಲಿ ಹಾಲು ಕಾಸ್ತಾ ಇದ್ದೀನಿ. ಇಲ್ಲೊಂದು ಹಾಲಿದೆ. ಇದೆಲ್ಲ ಡಬ್ಬ ತೊಳೆದಿಟ್ಟೆ ನೋಡಿ. ಅಪ್ಪ ಕೊಡಲಿ. ಓಕೆ ಮಾ, ಓಕೆ. ರಂಗೋಲಿ ಎಷ್ಟು ಮಸ್ತ್ ಹಾಕ್ಯಾಳವ ಇವತ್ತು. ಏನು ಮಾಡಿ ಬೇರೆನೂ ಮಾಡಿಟ್ಟಾಳಲ್ಲ ಚಂದ. ಏನ್ರಿ, ಹೊಸ ಪ್ಯಾಂಟ್ ಹಾಕೊಂಡು ಏನು ಜೋರಾಗಿರಲ್ಲ ಇವತ್ತು. ಭಾರಿ ನಿಮ್ಮದು ಹವಾ. ಎಲ್ಲ ಕೆಲಸ ಮಾಡ್ಕೋತಾಳಲ್ಲ ಹಾಕಿದೆ. ಕ್ಲಾಸ್ ಹೆಂಗೆ ಅನಿಸ್ತು ಇವತ್ತು?
ಹಾಂ, ಕ್ಲಾಸ್ ಚೆನ್ನಾಗಿತ್ತು.
9 ಗಂಟೆ ಆಯಿತು. ಇವರು ಇಬ್ಬರು ರೆಡಿ ಆಗಿದ್ದಾರೆ. ಶಾಂಭವಿದ ಬ್ಯಾಗ್ ಏನು ಚೇಂಜ್ ಆಗ್ತಾ ಇದೆ ಎಲ್ಲ. ಬ್ಯಾಗ್ ಎದ್ದ ಎದ್ದ ಮೇಲೆ ನಂದು ಏನು ಕೆಲಸ ಶುರು ಆಗೈತೆ ನೋಡಿ ಇವತ್ತು. ಫಿಶ್ ಅದು ಎಲ್ಲ ಫ್ರೈ ಮಾಡೋದು, ಅದು ಇದು ಎಲ್ಲ ಕೆಲಸ ಶುರು ಆಗೈತೆ. ಯಾಕೋ ಸ್ವಲ್ಪ ನಮ್ಗೆ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ, ಅದ್ರ ಸಲುವಾಗಿ ಇದು ನಂಗೆ ಡಬಲ್ ಕೆಲಸ ಆಯಿತು ಎದ್ದ ತಕ್ಷಣ. ಇಲ್ಲದ ಶಾಂಭವಿ ಗಾಡ್ಯಾಗ ಕೂತಾಳು. ಜಿಂಜಿ ಫ್ರೈ ಮಾಡಿರ್ತೀನಿ. ಪಾಪ ಅಪ್ಪು ಭಾಳ ಇಷ್ಟ ಆಗ್ತೈತಿ ಖರೆ. ನಾಳೆ ಬರ್ತಾನವ. ಇವತ್ತು ಹಾಲ್ಟ್ ಅವ್ನ ಡ್ಯೂಟಿ, ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಇದ್ದಾಗ. ಪಾಪ ಈಗೆಲ್ಲ ಅವ್ನು ಒಂದೊಂದು ಕಲಿತಾ ಇದ್ದಾನ. ನಾ ಸ್ಟ್ರಾಂಗ್ ಆಗಾಕ ಬೇಕು. ಆಮೇಲೆ ಫಿಶ್ ಫ್ರೈ ಇಲ್ಲಿ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಬೆಣ್ಣೆ ತೆಗ್ದಿದ್ದು ಮಾಡ್ತಾಯಿದ್ದೀನಿ. ಅದೊಂದು ಕೆಲಸ ಆಗುತ್ತೆ. ಒರ್ಸ್ಕೊಡಕ್ಯು ಗಡ್ಬಡಿ ಮಾಡಿದ್ರು. ಟೈಮ್ 11 ಆತ. ನಮ್ಮ ತಿಂಡಿನೂ ಆಗೈತಿ.
ಸ್ನಾನನೂ ಮುಗಿಸ್ಕೊಂಡೆ ಈಗ ಪಟ್ ಪಟ್ ರೆಡಿ ಆಗಿಬಿಡ್ತೀನಿ. ಆಯಿತು, ಒಂದು 10 ನಿಮಿಷ ಒಳಗೆ ಹೋಗ್ತೇವೆ ನಾ ಮತ್ತು ಸುರೇಖಾ. ಸುರೇಖಾನು ಹೋಗ್ತಾ ಇದ್ದಾಳೆ, ನಾನು ಇಲ್ಲಿ ರೆಡಿಯಾಗಿ ಹೋಗ್ತಾ ಇದ್ದೀನಿ ನೋಡಿ. ನಡೀರಿ ಹೋಗೋಣ, ಪಟ್ ಪಟ್ ಟೈಮ್ ಆಗೈತಿ. ಬಂದು ನೋಡಿ ಮತ್ತೆ ಬಾಯ್ ಸುರೇಖಾ, thank you. ಯಾಕೋ ಬಾಗ್ಲ ಬಂದಿದೆ, ಇನ್ನೂ ಯಾರೂ ಬಂದಿಲ್ಲ. ಏನು ಸುಟಿ ಇದೇನೇನು ಇವತ್ತು? ನೋಡ್ರಿ, ಮೆಸೇಜ್ ಹಾಕಿದ್ದಾರೆ ಮೇಡಮ್. ನೋಡೋಣ ಯಾರು ಬರ್ತಾರೆ, ಇನ್ನೂ ಸ್ವಲ್ಪ ಹೊತ್ತು ಕೂರ್ತೀನಿ. ತಗೊಂಡು ಬಂದ್ರಪ್ಪ ಮೇಡಮ್. ಈಗ ಮೇಡಮ್ ಇನ್ನೂ ಬಂದಿಲ್ಲ. ನಮ್ಮ ರಾಖಿ ಮೇಡಮ್ ಬಂದಾರ ಇವತ್ತು, ಅವ್ರು ನಮಗೆ ಕಲಿಸ್. ಟೈಮ್ 1:30 ಆಯಿತು. ರೆಡಿ ಭಾಳ ಚಲೋ ಆಯಿತು. 1:30 ಆಗದ, ಚಿನ್ನನು ಬರೋರಿದ್ದಾರೆ. ಈಗ ಬಂದ್ಬಿಟ್ರಿ? ಹಾಂ, 2 ಗಂಟೆ ಆಯಿತು. ಫುಲ್ ಗರಂ ಆಗ್ತಾ ಇದೆ. ಆಮೇಲೆ ಚೆನ್ನಾಗಾಯಿತು, ಭಾಳ ಚೆನ್ನಾಗಿ ಮಾಡಿದೆ ಮೇಡಮ್. ಇವತ್ತು ಅನುರಾಧ ಮ್ಯಾಮ್ ಬಂದಿರಲಿಲ್ಲ. ಅವರು ರಾಖಿ ಅವರು ಇದು ಸೀನಿಯರ್ ಅದಾರ, ಅವರ ನಮ್ಮ ಕ್ಲಾಸ್ ತೊಗೊಂಡ್ರು, ಚಲೋ ತೊಗೊಂಡ್ರು. ಮಸ್ತ್ ಎಲ್ಲ ಎಂಜಾಯ್ ಮಾಡಿದ್ದೀವಿ. ನಾನು ಟ್ರೆಡ್ಮಿಲ್ ಒಳಗೆ ಒಂದು 20 ನಿಮಿಷ ಮಾಡಿದೆ, ಚಲೋ ಅನ್ಸಿತ್ತು ನಂಗೆ, ಖುಷಿ ಆಯಿತು. ಜಿಮ್ ನಿಜವಾಗ್ಲೂ ಮನೆ ಒಳಗಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಗೃಹಿಣಿಗಳಿಗೆ ಟೈಮ್ ಸಿಗೋದನೇ ಇಲ್ಲ. ನಾವು ಟೈಮ್ ಮಾಡ್ಕೋಬೇಕಂದ್ರೂ ಒಂದಾದ್ಮೇಲೆ ಒಂದು ಕೆಲಸ, ಒಂದಾದ್ಮೇಲೆ ಒಂದು ಕೆಲಸ ಬರ್ತದೆ. ನನಗಂತೂ ಅದು ಆಗಲಿಲ್ಲ. ಭಾಳ ಪ್ರಯತ್ನ ಮಾಡಿದೆ ನಾನು. ಮಾಡೋನು ಮಾಡೋನು, ಇವತ್ತು ಹೋಗೋನು, ನಾಳೆ ಹೋಗೋನು, ನಾಡಿದ್ದು ಹೋಗೋನು, ಆ ನಾಡಿದ್ದು ಹೋಗೋನು, ಹಿಂಗೆ ಅನ್ಕೊಂಡು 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 ವಾಕಿಂಗು ಹೋಗೋಕ್ಕಾಗಲಿಲ್ಲ, ಎಕ್ಸಸೈಸು ಮಾಡೋಕ್ಕಾಗಲಿಲ್ಲ. ಯಾಕೆ ಹಿಂಗಾಯ್ತೋ ಗೊತ್ತಿಲ್ಲ. ಭಾಳ ಒಂಥರ ಬಾಡಿ ಭಾಳ ಹೆವಿ ಆಗಿಬಿಟ್ಟಿತ್ತು ಒಂಥರ. ಚೆನ್ನಾಗಿ ರಿಲ್ಯಾಕ್ಸ್ ಆಗದ. ನಾನು ಫುಲ್ ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ. ಒಂದು ಡ್ಯೂಟಿ ಆದಂಗೆ ಆಗ್ಬಿಟ್ಟೈತೆ ನನಗೆ. ಒಂದು ಯೂಟ್ಯೂಬ್ ಡ್ಯೂಟಿ, ಒಂದು ಜಿಮ್ ಡ್ಯೂಟಿ, ಮತ್ತು ಯಾವ ಡ್ಯೂಟಿ ಮಕ್ಕಳು ನನಗೆ ಹಚ್ಕೊಡ್ತಾರೋ ಗೊತ್ತಿಲ್ಲ. 2:30 ಆಯ್ತು ಈಗ. ನಾನು ಸ್ವಲ್ಪ ಊಟ ಮಾಡ್ಕೊತೀನಿ. ಚಿನ್ನು ಊಟ ಮಾಡ್ತಾ ಇದ್ದಾರೆ, ಮೀನಾ ತಿಂತಾ ಇದ್ದಾರೆ. ಇಷ್ಟ ಐತಲ್ಲ ಅದು ಹುರಿದ್ಬಿಟ್ಟೆ ಏನಂತ ಬೆಳಿಗ್ಗೆ ಚಲೋ ಆತದ. ಹೋಗೋ ತನಕ ಪಟ್ ಪಟ್ ಅದ ಅಂದ್ರೆ ಸುರೇಖ ಎಷ್ಟು ಪಟ ಪಟ ಮಾಡ್ಕೊಂಡ್ರಿ ಎಲ್ಲ ಕರೆಕ್ಟ್ ತಯಾರಾದ್ರಿ. ಪ್ರಾನ್ಸ್ ಫ್ರೈ, ಇಲ್ಲಿ ಅನ್ನ ಇದೆ. ಊಟ ಮಾಡೋದೀಗ. ಸ್ವಲ್ಪ ಮಲ್ಕೊಂಡು ಹೇಳ್ರಿ ಅಂದ್ರೆ ಕೇಳಿಲ್ಲ, ಏನಿಲ್ಲ. ನಂದು ಊಟ ಆಯ್ತು ಈಗ. ಯಾಕೋ ಚಳಿ ಆಗ್ತಾ ಇದೆ, ಏನು ಗೊತ್ತಾಗ್ತಾ ಇಲ್ಲ. ಜಿಮ್ ಒಳಗೂ ಚಳಿ ಆಗ್ತಾ ಇತ್ತು, ನಾ ಬೆವರ್ಲೇನ ಆಗಿದೇನೋ ಅನ್ಕೊಂಡೆ. ಅಲ್ಲೂ ಸ್ವಲ್ಪ ಚಳಿ ಚಳಿ ಅನಿಸ್ತಾ ಇತ್ತು. ಮತ್ತು ಮನೆಯೊಳಗೆ ಬಂದ್ಮೇಲೆ ಸ್ನಾನ ಆದ್ಮೇಲೆ ಈಗ ಚಳಿನ ಅನಿಸ್ತಾ ಇತ್ತು. ನಮ್ಮ ಮನೆಯವರೇ ಅಣ್ಣವರು ಬೆಂಗಳೂರಿಗೆ ಇರ್ತಾರಲ್ಲ, ಅವರೇ ನಮ್ಮ ಅತ್ತೆಯವ್ರಿಗೆ ನೋಡಕ್ಕೆ ಬಂದಾರಂತ. ಅದಕ್ಕೆ ಇವತ್ತು ಆಯ್ತಂದ್ರೆ ಈ ಕಡೆ ಮನೆ ಕಡೆ ಬರ್ತೇನಂತ ಅಂದಾರೆ ಸಾಯಂಕಾಲ ಮಠ. ಮತ್ತು ನಾಳೆ ನನ್ನ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ನಾ ಅವ್ರು ಬಂದಮೇಲೆ ನಿಮಗೆ ಗೊತ್ತಾದ, ಎಲ್ಲರೂ ಬಂದಮೇಲೆ ನಾನು ಯಾವ ರೀತಿ ಮಾಡ್ತೀನಿ ಏನು. ನನಗೆ ಅವರು ಯಾರೇ ಮನೆಗೆ ಬರೋದು ನನಗೆ ಭಾಳ ಖುಷಿನ ಖುಷಿ. ಅದಕ್ಕೆ ಈಗ ಅವ್ರು ಬರ್ತಾ ಇದ್ದಾರೆ ಅಂದಮೇಲೆ ಸ್ಪೆಷಲ್ ಏನಾದರೂ ಅವ್ರಿಗೂ ಅಡುಗೆ ಮಾಡಬೇಕು. ಮತ್ತು ನೋಡ್ಬೇಕು ಏನೇನು ಪಾಪು ಬರ್ತದ ಸಣ್ಣದ ನಮ್ಮ ಮೊಮ್ಮಗಳು, ಅವಳಿಗೆಲ್ಲ ನಾವು ನೋಡಬೇಕು, ಅವಳ ಜೊತೆ ಆಟ ಆಡಬೇಕು. ನೋಡೋಣ, ತೋರಿಸ್ತೀನಿ ನಿಮಗೆ ಅವ್ರು ಬಂದಮೇಲೆ. ಈಗ ಸದ್ಯಾಗ ನಾ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ, ಮತ್ತು ಆಮೇಲೆ ಭಾಳ ಲೇಟ್ ಆಯ್ತಲ್ಲ, ಅಪ್ಪ ಹೇಳಿದ್ರೆ ಅದ ಇವಳು ಅದು ಎಲ್ಲಿ ಹೋಗಿದ್ರಿ ನೀವು? ರಾಗಸ್ಕೋಪ್ ಕಡೆ ಹೋಗಿದ್ರಾ?
ಇಲ್ಲ.
ಹಾಂ, ಮತ್ತು ಅಪ್ಪ ಅನ್ನತ್ತ ಈ ಕಡೆ ರಾಗಸ್ಕೋಪ್ ಕಡೆ.
ರೋಡ್ ಅಷ್ಟ.
ಹಾಂ ಹಾಂ, ಏನದ ಅಲ್ಲಿ?
ಗುಡ್ಡ.
ಹೌದಾ? ಚಲೋ.
ಎಲ್ಲ ಗ್ರೀನ್ ಗ್ರೀನ್.
ಆಯ್ತಲ್ಲ, ಮತ್ತೆ ಚಲೋ ಆತು ನಮಗೆ.
ವಿಡಿಯೋದು ಮಾಡಾಕ ಭಾಳ ಚಲೋ.
ಹೌದಾ? ಚಲೋ ಆತು, ನೋಡ್ಕೊಂಡು ಬಂದೆ ಎಲ್ಲ ಎಲ್ಲ. 7 ಗಂಟೆ ಆಗದ, ಚಿನ್ನೂ ಬರತಾರ ಎಲ್ಲ ಬರ್ತಾರಂತ ಹೇಳಿ ಎಷ್ಟೋ ಹೊತ್ತು ಬರ್ತಾರೇನೋ ಅಂತ ದಾರಿ ಕಾದೆ. ಮತ್ತು ಇವರು ಚಿನ್ನು ಹೇಳಿದ್ರು ಫೋನ್ ಮಾಡಿ, ಇಲ್ಲ ಅವ್ರು ಬರ್ತಾ ಇಲ್ಲ ಇವತ್ತ, ನಾಳೆ ಬೆಳಿಗ್ಗೆ ಬರ್ತಾರಂತ. ಓಕೆ ರೀ ಅಂದೆ. ಚಿನ್ನು ಬಂದರು. ಮತ್ತು ಎಷ್ಟೊಂದು ಹಣ್ಣು ತೊಗೊಂಬಂದಾರ ನೋಡಿ, ಅವರೆಲ್ಲ ಬರ್ತಾ ಇದಾರಂತ ಹೇಳಿ. ಇವಳು ಅಂತ ಇದ್ದಾಳೆ ಗುಬ್ಬಿ, ಫಿಶ್ ತಿಂದು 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 ಸಾಕಾಗಿ ಹೋಯ್ತು, ಮನಸ್ಸು ತುಂಬಿಬಿಟ್ಟಿತ್ತಂತ ನೋಡಿ ಗುಬ್ಬಿಯಿಂದ. ಆಯಿತು, ಅವಾಗಿಂದ ಶಾರ್ಟ್ಸ್ಗಳೆಲ್ಲ ಹಾಡಾಕೊಂತ ಕುಂತಿದ್ದೀನಿ, ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ. ಹೊರಗಡೆ ಕೂತಾಳ ಅಪ್ಪು ಪಾಪ ಅಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾನ ಅಲ್ಲ ಶಾಂಭವಿ?
ಬೇಜಾರು ಆಗತೈತಿ, ಖುಷಿ.
ಅದೇ, ಯಾಕಂದ್ರೆ ಸೇವೆ ಮಾಡಕ್ಕೆ ಹೋಗ್ಯಾನಲ್ಲ, ಅದು ಒಂಥರ.
ಸೇವೆ ನಮ್ಗೆ ಎಳ್ನೀರ್ ಬೇಕಾಗಿತ್ತು.
ಚಿನ್ನು, ಏನಿದ ಅಪ್ಪು ಡ್ಯೂಟಿಗೆ ಹೋಗ್ಯಾನು, ನೈಟ್ ಡ್ಯೂಟಿ ಐತೆ ಅಂತ ಏನು ನೀವು ಊಟ ಮಾಡಕ್ಕೆ ತಯಾರಿಲ್ಲ? 10 ಗಂಟೆ ಆಗೋದು, ಊಟ ಕೊಡ ಅನ್ನುವಾರಿಲ್ಲ.
ಅದು ಅಪ್ಪು ಬರ್ತಾನಂತ ಗೊತ್ತಿದೆ, ಮೇಲೆ ಹೋಗಿರ್ಬೇಕಂತ ಅಭ್ಯಾಸ ಮಾಡ್ತಾ
ಓ.
ಕರಿಲ ಅಪ್ಪು. ಹಾಂ.
ನೈಟ್ ಡ್ಯೂಟಿ ಐತಲ್ಲ ಇವತ್ತು.
Night shift.
First day first ಅವ್ನ ನೈಟ್ ಡ್ಯೂಟಿ ಇವತ್ತು.
ಭಾಳ ಹಾರ್ಡ್ ಡ್ಯೂಟಿ ಆಗ್ತದೆ.
ಹೌದಾ? ಆಯ್ತು, ಕಷ್ಟಪಡೋ ವಯಸ್ಸೈತೆ ಚಿನ್ನು, ಕಷ್ಟಪಡಲಿ. ಆಮೇಲೆ ಅವು ದಿನಗಳು ಒಳ್ಳೆ ದಿನಗಳು, ಅವು ದಿನಗಳು ಇರ್ತಾವೆ, ಅವು ಬೇರೆನೇ ಇರ್ತಾವೆ. ಈ ಕಲಿಯುವಾಗ ಒಂದು ಬೇರೆನೇ ಇರ್ತದೆ. ನೀವು ಅಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೀರೇನಿಲ್ಲ?
ನಾನು ಬರೀ 250 ರೂಪಾಯಿ ತಿಂಗಳ ಒಂದು ಪಗಾರ.
ನೋಡಿ, ಮತ್ತು ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸೋನು. ನೋಡ್ರಿ, ಇಷ್ಟ ಆಗ್ತದೆ ನಿಮ್ಗೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಒಳ್ಳೆ ಒಳ್ಳೆ ನೀವೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ, ಖುಷಿಯಾಗಿ ಭಾಳ ಧನ್ಯವಾದ. ನೋಡಿ, ಖುಷಿಯಿಂದಿರಿ, ಪ್ರೀತಿಯಿಂದಿರಿ. ನಿಮ್ಮ ಜೊತೆ ಯಾರು ಇರ್ತಾರಲ್ಲ ಅವ್ರ ಮನಸ್ಸು ಮಾತ್ರ ನೋಯ್ಸೋಕೆ ಹೋಗ್ಬೇಡಿ.